ನಮಸ್ಕಾರ ರೀ ಎಲ್ರಿಗೂ, ಹೆಂಗದಿರಿ? ಆರಾಮದಿರ ತಂದು ಅನ್ಕೊಂಡೇನಿ. ನಮ್ದು ಇನ್ನೊಂದು ವಿಡಿಯೋಕ ಸ್ವಾಗತ ರೀ. ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ಅಗಸಿ ಹಿಂಡಿ ಮಾಡಾಕತ್ತೇನಿ. ಇದನ್ನ ಹೆಂಗ ಮಾಡುದತ್ತಂದ ನೋಡುನು ಬರ್ರಿ. ಮೊದ್ಲಿಗೆ ನಾ ಇಲ್ಲೇ ಅಗಸಿ ತಗೊಂಡನಿ. ಇವನ್ನ ಚಂದಂಗೆ ಹುರ್ಕೋಬೇಕಾಗ್ತತಿ. ಸರಿಯಾಗಿ ಹುರ್ಕೊಂಡ್ರನ ಟೇಸ್ಟ್ ಚಲೋ ಬರ್ತೈತಿ. ಸರಿಯಾಗಿ ಹುರಿಲಿಲ್ಲ ಅಂದ್ರೆ ಏನೈತಿ, ಕಚ್ ಕಚ್ ಅಂತಾವ ಹಿಂಡಿ, ಮತ್ತ ಅಷ್ಟು ಟೇಸ್ಟ್ ಬರಂಗಿಲ್ಲ. ಹಂಗ ನಾವು ಆರೋಗ್ಯಕ್ಕೂ ಒಳ್ಳೇದ. ಇವಾಗ ನೋಡ್ರಿ, ಇದ್ ನಮ್ಮ ಚಟ್ಪಟ ತಂದ ಸಿಡಿಯಾಕತ್ಯಾವ. ಈಗ ಸಿಡಿದ್ರುಪೇನ ಏನೈತಿ, ನಾ ಫ್ಲೇಮ್ನ ಆಫ್ ಮಾಡ್ಕೋತೀನಿ. ಇವೆಲ್ಲ ಆರುವರೆಗೂ ಬಿಡ್ತೀನಿ. ನೀವು ಹಸಿ ಬಿಸಿ ಇದ್ದಾಗನ ಮಿಕ್ಸರ್ಗೆ ಹಾಕಾಕ್ ಹೋಗ್ಬಾರ್ದು. ಹಂಗಾಗಿ ಇವನ್ನ ಒಂದ್ ಐದ್ ನಿಮಿಷ ಆರಾಕ್ ಬಿಡ್ತೀನಿ. ಒಂದ್ ಮಿಕ್ಸರ್ ಜಾರಿಗೆ ಹಾಕೊಳತೇನಿ. ಸ್ವಲ್ಪ ಕರ್ಬೇವ್ ಎಲೆ ಹಾಕೊಳತೇನಿ. ಹಂಗನ ಎಂಟರಿಂದ ಒಂಬತ್ತ ಬೆಳ್ಳುಳ್ಳಿ ಬ್ಯಾಳಿ ಹಾಕೊಳತೇನಿ. ಒಂದ್ ಸ್ಪೂನ್ ಅಷ್ಟ ಜೀರಿಗೆ ಹಾಕೊಳತೇನಿ. ಒಂದು ಕಾಲ್ ಟೀ ಸ್ಪೂನ್ ಅಷ್ಟ ಖಾರದ ಪುಡಿ ಹಾಕೊಳತೇನಿ. ಹಂಗನ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳತೇನಿ. ಉಪ್ಪು ಹಾಕೊಂಡ ಏನೈತಿ, ಇದನ್ನ ಸಣ್ಣಂಗೆ ಗ್ರೈಂಡ್ ಮಾಡ್ಕೋಬೇಕಾಗ್ತತಿ. ನೋಡ್ರಿ, ಹಿಂಡಿ ಇಷ್ಟ ನುಣ್ಗ ಬಂದ್ರ ಸಾಕು. ಇವಾಗ ನಮ್ ಹಿಂಡಿ ಏನೈತಿಲ್ಲ ರೆಡಿ ಆಗೈತಿ. ಇದನ್ನ ಅನ್ನದ ಜೋಡೆ, ರೊಟ್ಟಿ ಜೋಡೆ, ಹಂಗನ ಚಪಾತಿ ಜೋಡೆ, ಮೊಸರು ಜೋಡೆ ಅದು ತಿನ್ಬೋದು. ನಮ್ಮ ವಿಡಿಯೋಗಳನ್ನ ಎಲ್ಲಾನು ಪೂರ್ತಿಯಾಗಿ ನೋಡ್ರಿ. ಹಂಗನ ಇನ್ನು ಯಾರ್ಯಾರು ನಮ್ಮ ಚಾನಲ್ಕ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ರೀತಿ ಒಳ್ಳೆ ಒಳ್ಳೆ ವಿಡಿಯೋಗಳ ಬರ್ತಾವ್ರಿ. ನಮಗ ಪ್ರೋತ್ಸಾಹ ಮಾಡ್ರಿ. Thanks ರೀ ನಮ್ಮ ವಿಡಿಯೋ ನೋಡಿದ್ದಕ್ಕೆ.